ಎರಡೂವರೆ ವರ್ಷಕ್ಕೆ ಬೇಸತ್ತು ಹೋದ ಪಿರಿಯಾಪಟ್ಟಣದ ಕಾಂಗ್ರೆಸ್ ಕಾರ್ಯಕರ್ತರು. ಗಾಂಧಿನಗರ ಗ್ರಾಮದ ಕಾಂಗ್ರೆಸ್ ಮುಖಂಡರಾದ ಹಾಗೂ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ಕೃಷ್ಣ ಅವರು ಹಾಗೂ ಅವರ ಸ್ನೇಹಿತರು ಐವತ್ತಕ್ಕೂ ಹೆಚ್ಚು ಜನ ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ಅನ್ನು ತೊರೆದು ಮಾಜಿ ಶಾಸಕರಾದ ಕೆ ಮಹದೇವ್ ಅವರ ನೇತೃತ್ವದಲ್ಲಿ ಜೆಡಿಎಸ್ ಸೇರ್ಪಡೆಗೊಂಡರು.
ಪಂಚಾಯತಿ ಎಲೆಕ್ಷನ್ ಗೆಲ್ಲನೆ, ಅದಾದ್ಮೇಲೆ ಮಾದೇವಣ್ಣ ಎಲೆಕ್ಷನ್ ಬರ್ತದೆ. ಈಗ ಇರೋದ್ರಲ್ಲಿ ಇನ್ನೂ ಒಂದ್ ಸ್ವಲ್ಪ ಜನ ಬರ್ತೀನಿ ಅಂತ ಹೇಳವ್ರೆ. ರಾತ್ರಿ ಬನ್ನಿ ನನ್ಗೆ, ನಾನು ರಾತ್ರಿ ಈಗಲೇ ಸೇರ್ಕೊಳ್ಳೋಣ ಬನ್ನಿ ಅಂದ್ರೆ ಅವ್ರದ್ದೇನೋ ಒಂದ್ ಸ್ವಲ್ಪ ಗೊಂದಲ ಇತ್ತು, ಅದು ರೆಡಿ ಮಾಡ್ಕೋತೀನಿ ನಾನು ಬರ್ತೀನಿ ಅಂತ ಹೇಳವ್ರೆ. ಅದಾದ್ಮೇಲೆ ಅವ್ರನ್ನ ಸೇರ್ಸ್ಕೊಳ್ಳಿ, ನಮ್ಮ ಮುಂದಿನ ಎಮ್ ಎಲ್ ಎ ಎಲೆಕ್ಷನ್ ಬರ್ತದೆ, ಮಾದೇವಣ್ಣವ್ರು ಇರ್ತಾರೆ, ಅವ್ರನ್ನ ನೂರಕ್ ನೂರಕ್ಕೂ ಈ ಸರಿ ಗೆಲ್ಲಿಸ್ಕೊಳ್ಳೋಣ, ನಿಮ್ಗೆ ಏನ್ ಬೇಕು ಅಂತ ನಮ್ ತಗ ಬನ್ನಿ ನಾವ್ ಮಾಡೋಣ ಅಂತ ನಾನು ಹೇಳಿ ಎಲ್ಲಾರು ನಾಲ್ಕು ಮಾತು ಮಾತಾಡಕ್ ಕೊಟ್ಟಿದ್ಕೆ ಎಲ್ಲರೂ ಉತ್ಪೂರ್ವವಾದ ಸುಸ್ವಾಗತ ಸಿಕ್ತು. ಈಗ ಅದ್ರಲ್ಲಿ ಈಗ ನಮ್ಮ ಜೊತೆ ಇರೋ ಹುಡುಗರೆಲ್ಲ ಹಂಗೆ ಈಗ ನಾವು ಸೇರ್ಪಡೆ ಆಗ್ಬೇಕು ಅಂತಿದ್ದು, ನಮ್ಮಲ್ಲಿರೋ ಹುಡುಗ್ರೇನು ಸುಮ್ನೆ ಹಿಂಗೆ ಇದ್ಬಿಟ್ರೆ ಇದು ನಾಲ್ಕು ಜನ ಗೊತ್ತಾಗೋದಿಲ್ಲ ಕಾರಣ ನಾವೆಲ್ಲ ಬರ್ತೀವಿ, ನಿನ್ಗೆ ಯಾಕೆ ನಡಿ, ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ, ನೀವು ಮುಂದೋರ್ ಜೊತೆ ಯಾರ ಜೊತೆ ಕೈ ಜೋಡಿಸ್ಬೇಕು ಏನ್ ಮಾಡ್ಬೇಕು ಅದು ನಿಮ್ಗೆ ಗೊತ್ತಿರೋದು, ನಾವು ನೀವ್ ಹೇಳ್ದಂಗೆ ಕೇಳ್ತೀವಿ, ನಿಮ್ ಜೊತೆ ಮೈ ಜೋಡಿಸ್ತೀವಿ ಕೈಯೇ ನಡೀರಿ ಅನ್ನೋದಕ್ಕೆ ನಾವ್ ಆಯ್ತು ಅಂತ ಒಂದ್ ನಿಗದಿ ಹೋಗಿ ಮಾದೇವಣ್ಣ ಕೇಳ್ದೋ, ಅವ್ರು ಈ ಡೇಟ್ ಕೊಟ್ರು, ಈ ಡೇಟ್ ಅಲ್ಲಿ ಎಲ್ಲ ಸೇರ್ಬೇಕು ಅಂತ ಎಲ್ಲ ಸೇರ್ಕೊಂಡು ಎಲ್ಲ ಸೇರ್ಪಡೆ ಆಗಿದ್ದಾವೆ. ಇನ್ಮೇಲೆ ನೀವ್ ಹೆಂಗೆ ನಮ್ಮಲ್ಲಿ ಪ್ರಶ್ನೆ ನಮ್ಮಲ್ಲಿ ಏನೇ ಗೊಂದಲ ಇರ್ಲಿ ನಮ್ಮ ಜೆ ಡಿ ಎಸ್ ಅಲ್ಲಿ ಇನ್ನೆಲ್ಲ ಒಂದಾಗಿ ಒಂದು ಕೂತಿ ಮಾತಾಡಿ, ಆ ಏನೇ ಅಲ್ಲಿ ಏನಾದ್ರು ಇದ್ರೆ ಹೆಚ್ಚು ಕಮ್ಮಿ ಇದ್ರು ಹಿರಿಯರು ಇರ್ತಾರೆ, ಅವ್ರು ಕೇಳಿ ಹೇಳಿ ಮಾಡ್ಕೊಂಡು ಇನ್ನೊಂದ್ ಮುಂದೆ ಚೆನ್ನಾಗ್ ಹೋಗೋಣ ಅಂತ ಹೇಳ್ತೀನಿ. ಇನ್ನೊಂದ್ ಮುಂದೆ ಈಗ ಕಾಂಗ್ರೆಸ್ ಅಲ್ಲಿ ಹೆಂಗಿದ್ರು ಅದಕ್ಕಿಂತ ಹೆಚ್ಚಾಗಿ ಇನ್ನ ಜೆ ಡಿ ಎಸ್ ಅಲ್ಲಿ ಇರ್ಬೇಕು ಅಂತ ಎಲ್ಲಾರು ಕೇಳ್ಕೊತೀನಿ ನಾನು. ಈಗ ಅವರು ಹಂಗಂದ್ರು ಇವ್ರು ಹಿಂಗಂದ್ರು, ಈಗ ಸುಮ್ನೆ ಇನ್ನೊಂದು ಐದಾರು ಜನ ನನ್ನ ಆತ್ಮೀಯರೇ ಬರೋಕೆ ಅಂತಿತ್ತು, ಅವ್ರಿಗೆಲ್ಲ ಅಲ್ಲೇ ರಾತ್ರಿಯಿಂದ ಟಾರ್ಚರು, ನಿನ್ಗೆ ಒಯ್ ಹೊಲ ನಿಮ್ಮ ಅಣ್ಣನಿಗೆ ಬರ್ಸ್ಬಿಡ್ತೀನಿ, ನಿನ್ ತಮ್ಮಂಗ್ ಬರ್ಸೋದಿಲ್ಲ ಅಂತ, ಐನೂರು ರೂಪಾಯಿ ಯಾಕೆ ಕೊಡ್ತಾ ಇದೀನಿ ನೀವು, ಯಾಕೆ ಕೊಡೋದಿಲ್ಲ ಹಂಗ್ ಕೊಡೋದಿಲ್ಲ ಅಂತ. ಈಗ ನಮ್ಮ ಊರ್ ಪಾತ್ರೆ ಊರ್ ಪಾತ್ರೆ ಕೇಳೋದು ಊರ್ ಪಾತ್ರೆ ಕೊಡೋದಿಲ್ಲ ಅಂದ್ರೆ ಅದು ಏನಾರ ಮಾಡ್ಕೊಳ್ಳಿ, ಊರ್ ಪಾತ್ರೆ ತರಲಿಲ್ಲ ಅಂದ್ರೆ ಊರ್ ಪಾತ್ರೆ ನೀವು ಸಪೋರ್ಟ್ ಮಾಡಿ, ನಾನು ನಾಳೆ ಕೆತ್ತ ಶುರು ಮಾಡ್ತೀನಿ, ಶಕ್ತಿ ಅದೇ. ನಮಗೂ ಹಿರಿಯರವ್ರು ಅವರು ನಮ್ಮ ಶಕ್ತಿ ಕೊಡ್ಲಿ, ನಾನು ನಿಮ್ಮ ಶಕ್ತಿ ಕೊಡ್ತೀನಿ, ಅದ್ ಏನಾರ ಅಲ್ಲಿ ನಾವು ಮುಂದೆ ಈಗ ಎದೆ ಮೆಟ್ಬಿಟ್ಟಿವಿ, ಮೆಟ್ಟದಂಗೆ ನಡಿಬೇಕಿನ್ ಮುಂದೆ. ಅದೇನಾದ್ರೂ ನಾವಿವೆ ನಾವು ಮಾದೇವಣ್ಣವ್ರ ಸಹಕಾರ ತಗೊಳ್ಳೋಣ, ನಮ್ಮೂರ್ ಹಿರಿಯರ ಸಹಕಾರ ತಗೊಳ್ಳೋಣ, ತಗೊಂಡು ಏನ್ ಬೇಕಾದ್ರು ಮಾಡಕ್ಕೆ ನಾನು ಮುಂದೆ ಇರ್ತೀನಿ. ನೀವ್ ಯಾರೇ ನಿಮ್ಗೆ ಯಾರೇ ತೊಂದರೆ ಕೊಡ್ಲಿ, ನಮ್ಮೂರವ್ರಿಗೆ ಫೋನ್ ಮಾಡ್ಲಿ ಸದ್ಯಕ್ಕೆ ಈಗ ನಿಮ್ಗೆ ಎಷ್ಟೋ ಜನ ಇಲ್ಲಿರೋರು ಫೋನ್ ಬರ್ತವೆ, ಏನಪ್ಪ ನಾನು ಬೇಡ ಅಂದ್ರು ಯಾಕೆ ಹೋಗಿದೆ ಅಂತ, ನೀವ್ ಯಾಕೆ ಹೋಗಿದೆ ಅಂದ್ರು ಅದು ನನ್ನ ಇಷ್ಟ ಅಂತ ಹೇಳಿ ನಿಮ್ಗೆ ಏನಾರು ತೊಂದರೆ ಕೊಡ್ತೀನಿ ಅಂದ್ರೆ ಬನ್ನಿ ನನ್ನ ಹತ್ರಕ್ಕೆ, ನೀವು ಅದ್ ಏನ್ ಮಾಡ್ಬೇಕು ನಾನು ಮಾಡ್ತೀನಿ, ನೀವ್ ಯಾರು ಎದುರ್ಕೊಳ್ಳೋದು ಬೇಡ, ಎದೆ ಗುಂದೋದು ಬೇಡ, ಅದ್ ಏನ್ ಎದುರ್ನ ನೀವೇ ಬನ್ನಿ, ನಾವು ಮುಂದೆ ಏನಿದ್ರು ನಾನು ಮಾಡ್ಬೇಕು ನಾನು ಮಾಡ್ತೀನಿ.